ಸರ್ ಅಂದರ್ ನಾವು ಒಳಗಡೆ ವಿಡಿಯೋ ಮಾಡಲ್ರಿ, ಒಳಗೆ ಪೂರಾ ಗರ್ಭಗುಡಿದ್ ಮಾಡಲ್ರಿ, ಗರ್ಭಗುಡಿದ್
ಹೊರ
हाँ,
ಮಾಡಲ್ಲ. ಇಲ್ಲಿದ್ ಮಾಡ್ತೀವಿ ಸಾಕಷ್ಟು ವಿಡಿಯೋಗಳು
बाहर ही करने का.
बाहर व्लॉगिंग अलाउड नहीं, व्लॉगिंग।
ನೋಡಿ. ಮತ್ತು ನಮ್ಮ ರಾಜ್ಯದ ಬಗ್ಗೆ ತಿಳಿಸ್ಬೇಕಂದ್ರೆ ಹೆಂಗ್ರಿ? ನಮ್ಮ ಕನ್ನಡ ರಾಜ್ಯದ ಬಗ್ಗೆ ಹೊರಗೆ ನಿಂತು ಮಾತಾಡಮ್ರಿ ಕಾಂಪೌಂಡಿಂದ. ಅವ್ರು ಯಾರು ಕನ್ನಡ ಮಾತಾಡೋರು ಕರೀರಿ, ಮಾತಾಡ್ತೀವಿ ನಾವು. ಮೇನ್ ಯಾರು? Main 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 head
हम्म vlogging allowed नहीं है।
इधर हेड कौन है? हेड
ಮಾತಾಡೋ ಮಾರ ನೀರು ಅಂತ ಕರ್ಮ ಬಂತು ಮಾರ. ನಾವು
इधर का हेड
ಸುತ್ತಾಡ್ಬೇಕ್ರಿ ನಮ್ಮ ಕನ್ನಡ ನಾಡಿನ. ಅಟ್ಲೀಸ್ಟ್ ನಾವು ಎಲ್ಲಿ ಆ ಕಡೆ ಈ ಕಡೆ ಸುತ್ತಾಡ್ಲಿಕ್ಕಂದ್ರೆ ನಮ್ಮ ಕರ್ನಾಟಕನೇ ಸುತ್ತಾಡ್ಬೇಕು. ನಮ್ಮ ಕರ್ನಾಟಕ, ನಮ್ಮ ಕನ್ನಡ, ನಮ್ಮ ಭಾಷೆಯ ಬಗ್ಗೆ, ನಮ್ಮ ಜಲದ ಬಗ್ಗೆ, ನಮ್ಮ ನೆಲೆಯ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ತಿಳ್ಕೊಳ್ಬೇಕು. ಇಲ್ಲಿಕಂದ್ರೆ ಬರೇ ನವೆಂಬರ್ ಒಂದನೇ ತಾರೀಕು ನಾವು ಕನ್ನಡ ರಾಜ್ಯೋತ್ಸವ ಹಬ್ಬಕ್ಕೆ ಮಾತ್ರ ನಾವು ಕನ್ನಡ ಮಾತಾಡಮರು, ಅವತ್ತು ಅಷ್ಟೇ ಹೋರಾಡ ಮಾತಾಡಕ್ಕೆ ಶಾಲಾಗೆಲ್ಲ ಹಾಕೊಂಡು ತಿರ್ಗಾಡೋದಲ್ಲ. ಎಲ್ಲದ್ರ ಬಗ್ಗೆ ತಿಳ್ಕೊಬೇಕು. ಅವಾಗ ಎಲ್ಲದ್ರ ಬಗ್ಗೆ ನಾವು ಎದ್ದು ನಿಂತು ಮಾತಾಡಕ್ಕೆ ಬರ್ತದ. ಅದಕ್ಕೋಸ್ಕರ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ನಮ್ಗೆ ಸಿಕ್ಕಾಪಟ್ಟಿ ಕೆಲವೊಂದು ಕಡೆ ಹೋದೆ ಅಂತೇಳಿ ಕೆಲವೊಂದು ಕಡೆ ಕನ್ನಡನೇ ಮಾತಾಡಲ್ಲ, ಬಂದರೂ ಮಾತಾಡಲ್ಲ. ಯಾಕೆ ಹಿಂಗ ಅದಂತೂ ಗೊತ್ತಾಗಿಲ್ಲ. ಬಿಡ್ರಿ ಅವೆಲ್ಲ, ಅವೆಲ್ಲ ಬಿಡ್ರಿ, ಅವೆಲ್ಲ ಭಾಳ ದಿನ ಆಗಲ್ಲ. ಮಾತಾಡ್ರಿ ಕನ್ನಡ, ಏನಾಗ್ತದ ಕನ್ನಡ ಮಾತಾಡ. ಕದಂಬರ್ ಸೈನ್ಯ ಭಾಳ ದೊಡ್ಡ ಅಗಾಧವಾದ ಶಕ್ತಿ ಹೊಂದಾರ ಅವರು. ಅವ್ರ ಎದುರು ಗೆಲ್ಲಕ್ಕೆ ಸಾಧ್ಯ ಅಲ್ಲ. ಏನ್ರಿ ಇನ್ನ ನಾವು ತಲ್ವಾರ್ ತಗಲ್ಲ ಹೊಡಿತಾರ್ರಿ, ಏನ್ರಿ ತಲ್ವಾರ್ ತಗಲ್ಲ ಹಿಂಗೆ ಮಾಡಿ ಇನ್ನ ಕೈಯಾಗ ಕಿಶಾದಂದು ಈ ಕಡೆ ಬಾಜು ಇಟ್ಕೊಂಡಿರ್ತಾರಲ್ಲ, ಆ ತಲ್ವಾರ್ ತೆಗಲ್ಲ ಅವಾಗ ಹೊಡಿತಿರ್ತಾರ. ಅಂತ ಒಂದು ಸೈನ್ಯಕ್ಕೆ ನಾವು ಎದುರು ಹಾಕೋದು ಬೇಡ, ಇಲ್ಲಿಗೆ ಬಿಟ್ಬಿಡ್ರಿ. ಸ್ವಲ್ಪ ಗಪ್ಪಾಗಿ ಕೇಳಿಸ್ಕೋರಿ ನೋಡ್ರಿ, ಸುತ್ತ ಒಂದು ನಿಮಿಷ ಕೇಳಿಸ್ಕೋರಿ ನೀವು ಹೆಂಗೆ ಅನಿಸ್ತದ ಫೀಲ್ ಅಂತೇಳಿ. ಎಷ್ಟು ಚೆನ್ನಾಗಿ ಅನಿಸ್ತಲ್ಲ ನೋಡ್ರಿ. ನಾನು ಎಷ್ಟೋ ಹಳ್ಳಿಗಳು ನೋಡೀನಿ, ಚೆನ್ನಾಗಿರ್ತಾವ, ಬಟ್ ಅಲ್ಲಿ ಏನೋ ಗೊಂದಲ ಇರ್ತದ. ಆದ್ರೆ ಈ ಒಂದು ಹಳ್ಳಿಗೆ ಬಂದು ಇವತ್ತು ನಾವು ಕರ್ನಾಟಕದಲ್ಲೇ ಐತಿ ಈ ಹಳ್ಳಿ. ಆದ್ರೆ ಇಲ್ಲಿ ವಾತಾವರಣ, ಈ ಹಳ್ಳಿ ವಾತಾವರಣ ನೋಡ್ದೆನ, ಇಲ್ಲಿನ ಹೆಂಚಿನ ಮನಿ, ಮುಂಜೆ ಮುಂಜಾನೆ ಆ ಶಬ್ದ, ಈ ಮನಿ ಅಲ್ಲಿ ಎಲ್ಲ ಈ ಪ್ರಕೃತಿ ಶಬ್ದ, ಆಮೇಲೆ ಈ ನದಿ ಹರಿಯೋ ಜುಳು ಜುಳು ನೀರಿನ ಶಬ್ದ, ಮತ್ತು ಇಲ್ಲೆಲ್ಲ ಸುತ್ತ ಪ್ರಕೃತಿ ಐತಲ್ಲ.
ನೋಡ್ರಿ ಅಲ್ಲಿ ಪಕ್ಷಿ ಅದು.
ಇದು ಪಶ್ಚಿಮ ಘಟ್ಟದೊಳಗಿನ ನಡುಬರ್ಕ್ ಭಾಗ ಇದು. ನಾವು ಇಲ್ಲಿ ನಿಂತಿದ್ದು ಪಶ್ಚಿಮ ಘಟ್ಟದ ಮಧ್ಯ ಭಾಗ, ಗುಡ್ಡುಗಾಡು ಪ್ರದೇಶ ಮತ್ತು ನದಿ, ನಮ್ಮ ಹೆಮ್ಮೆಯ ವರದಾ ನದಿ ಹರಿತದೆ ಇಲ್ಲಿ ಆಜು ಬಾಜುನೇ.
ಮತ್ತು ದೇವಸ್ಥಾನ ಎಷ್ಟು ಚಂದ ಅನ್ನಿಸ್ತಲ್ಲ. ಈ ಥರ ಒಂದು ಹಳ್ಳಿ ನಾವು ಎಲ್ಲ ಸಿನಿಮಾದಾಗ ನೋಡಿರ್ತೀವಿ, ಸಿನಿಮಾದಾಗ ಸೃಷ್ಟಿ ಮಾಡಿರ್ತಾರ ಆ ಥರ. ಆದ್ರೆ ಇಲ್ಲಿ ನಮ್ಮ ಹೆಮ್ಮೆಯ ಕನ್ನಡ ನಾಡಿನ ಹೆಮ್ಮೆಯ ದೊರೆಗಳು ಈ ಒಂದು ನೆಲ, ಈ ಒಂದು ಜಲ, ಈ ಥರ ಒಂದು ಸೃಷ್ಟಿ ಮಾಡಿಟ್ಟಾರ. ನಾವು ಸಿನಿಮಾದಾಗ ಇವಾಗ ನೋಡ್ತಿರ್ಬೋದು, ನೋಡ್ತೀವಿ ಆಲ್ಮೋಸ್ಟ್ ಅಲ್ಲಿ ನಾವು ಕನ್ನಡ ಸಿನಿಮಾದಾಗ ಈ ಥರ ನೋಡ್ತೀವಿ. ನದಿ ಪಕ್ಕದಲ್ಲೇ ರಾಜ್ಯಗಳು ಸಿಕ್ಕಾಪಟ್ಟೆ ಅದಾವ, ಬಟ್ ಈ ಥರ ಯಾವುದೂ ಹಳ್ಳಿ ಇಲ್ಲ. ಇದು ಒಂದು ಹಳ್ಳಿ ವಿಲೇಜ್ ಇದು. ಬಟ್ ಅವಾಗ ಇದು ದೇಶ. ಅವಾಗ ಯಾವ ದೇಶಪ್ಪ ಅಂತಂದ್ರೆ ಬನವಾಸಿ ದೇಶ. ಅವಾಗ ಪಂಪರು ತಮ್ಮ ಕೃತಿ ಒಳಗೆ ಹೇಳ್ತಾರೆ, ತಮ್ಮ ಪದ್ಯದೊಳಗೆ ಹೇಳ್ತಾರ ಬನವಾಸಿ ದೇಶ ಅಂತೇಳಿ. ಈ ಬನವಾಸಿ ದೇಶ ಆಳಿದಂಥ ಅರಸ ಯಾರಪ್ಪ ಅಂತಂದ್ರೆ ಮಯೂರವರ್ಮ. ಕನ್ನಡ ನಮ್ಮ ಭಾಷೆ, ನಮ್ಮ ಜಲ, ನಮ್ಮ ಉಸಿರನ್ನು ಅವ್ರು ಬರೇ ಏನಪ್ಪ ಅಂತಂದ್ರೆ ರಾಜ್ಯಭಾರ ಮಾಡಲಿಲ್ಲ. ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆಯನ್ನು ಎತ್ತಿ ಹಿಡಿದ್ರು. ಯಾಕಪ್ಪ ಅಂದ್ರೆ ಅವರು ನಮ್ಮ ಕನ್ನಡ ಭಾಷೆಯನ್ನು ತಮ್ಮ ರಾಜ್ಯದ ಭಾಷೆಯನ್ನಾಗಿ ಇಟ್ಕೊಂಡು ಆಳ್ವಿಕೆ ಮಾಡಿದ್ರು. ಅದಕ್ಕೆ ನಮ್ಮ ಕನ್ನಡದ ಮೊಟ್ಟ ಮೊದಲ ರಾಜಧಾನಿ ಮತ್ತು ನಮ್ಮ ಕನ್ನಡದ ಮೊಟ್ಟ ಮೊದಲ ರಾಜ ಅಂತೇಳಿ ಮಯೂರವರ್ಮಗ ಅಂತಾರ. ನಮ್ಮ ಕನ್ನಡದ ಮೊಟ್ಟ ಮೊದಲ ರಾಜಧಾನಿಯಪ್ಪ ಅಂತಂದ್ರೆ ಕದಂಬರು ಅಂತ ಹೇಳ್ತಾರ. ಅದು ಕದಂಬರ ಬನವಾಸಿ ದೇಶದೊಳಗಿದೀವಿ ನಾವು ಇವತ್ತ. ಇವತ್ತ ಈ ಬನವಾಸಿ ದೇಶದ ಬಗ್ಗೆ ಪೂರಾ ಎಕ್ಸ್ಪ್ಲೋರ್ ಮಾಡ್ತೀನಂತ ಈ ವಿಡಿಯೋ ಒಟ್ಟ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಸ್ಕಿಪ್ ಮಾಡಿದ್ರು ಭೀ ಮಾಡ್ರಿ, ಬಟ್ ಸ್ಕಿಪ್ ಮಾಡ್ಲಿಕ್ಕಂದ್ರೆ ಸಿಕ್ಕಾಪಟ್ಟೆ ನಿಮ್ಗೆ ತಿಳಿಸಿ ತಿಳುವಳಿಕೆ ಬರ್ತದೆ, ಅಂದ್ರೆ ಸಿಕ್ಕಾಪಟ್ಟೆ ತಿಳ್ಕೊಳ್ಬೋದು ನೀವು, ಅದ್ರ ನಿಮ್ಮ ಇಷ್ಟ. ಬಟ್ ಈ ವಿಡಿಯೋ ಮಾತ್ರ ಪೂರ್ತಿ ನೋಡ್ರಿ ಅಂತೇಳಿ ನಾ ನಿಮಗೆ ಕೇಳ್ಕೊತೀನಿ. ಬರ್ರಿ
ಯಾರದು? ಕದಂಬರ ಕಡೆಯವರು.
ಮಾತಾಡ್ರಿ. ನೋಡ್ರಿ, ಮಯೂರ್ವರ್ಮನ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಇಲ್ಲಿ ನಿಂತು ಹೇಳೋದೊಂದು
यूट्यूब वीडियो
ನಾರ್ಮಲ್
हम्म.
तो नॉर्मल तो बोल क्यों रहे, वैसी वीडियो ले लो। व्लॉगिंग अलाउड नहीं है।
ಲಾಂಗ್ ಅಲ್ಲ,
नहीं,
ನಾವು ಒಳಗಡೆ ಮಾಡ
ऐसा ही।
ಸರ್ ಅಂದರ್ ನಾವು ಒಳಗಡೆ ವಿಡಿಯೋ ಮಾಡಲ್ರಿ, ಒಳಗೆ ಪೂರಾ ಗರ್ಭಗುಡಿದ್ ಮಾಡಲ್ರಿ, ಗರ್ಭಗುಡಿದ್
ಹೊರ
हाँ हाँ,
ಮಾಡಲ್ಲ. ಇಲ್ಲಿ ಮಾಡ್ತೀವಿ
बाहर ही करने का.
बाहर भी व्लॉगिंग अलाउड नहीं, व्लॉगिंग नहीं है।
ಸಾಕಷ್ಟು ವಿಡಿಯೋಗಳು ನೋಡಿ. ಮತ್ತು ನಮ್ಮ ರಾಜ್ಯದ ಬಗ್ಗೆ ತಿಳಿಸ್ಬೇಕಂದ್ರೆ ಹೆಂಗ್ರಿ, ನಮ್ಮ ಕನ್ನಡ ರಾಜ್ಯದ ಬಗ್ಗೆ ಹೊರಗೆ ನಿಂತು ಮಾತಾಡಮ್ರಿ ಕಾಂಪೌಂಡಿಂದ. ಅವ್ರು ಯಾರು ಕನ್ನಡ ಮಾತಾಡೋರು ಕರೀರಿ, ಮಾತಾಡ್ತೀನಿ ನಾವು. ಮೇನ್ ಯಾರು? Main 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 head
हम्म vlogging allowed नहीं है।
इधर हेड कौन है? हेड
ಮಾತಾಡೋ ಮಾರ ನೀರು ಅಂತ ಕರ್ಮ ಬಂತು ಮಾರ ನಾವು.
इधर का हेड कौन है?
ಸರ್
हम्म।
कि, किसका साथ बात करना है इधर?
ಅಂದರ್ ನಿನ್ನೆ ಕೇಳಿರಿ ನೋಡು, ನಿನ್ನೆ ನಿನ್ನೆ
कन्नड़ा कन्नड़ा आने वाला कौन है इधर?
चलो अंदर आओ।
ಟುಮಾರೋ
नहीं, कन्नड़ा आने वाला कौन है इधर?
ಅಲ್ಲಿದಿಲ್ಲ ಅಂತ ಇದ್ರ ಬಗ್ಗೆ ಮಾತಾಡ್ಬೋದಲ್ಲ. ಎಷ್ಟು ವಿಡಿಯೋ ನೋಡಿ ಓ ನಾವು ಎಲ್ಲ ವಿಡಿಯೋ ಮಾಡ್ಯಾರ ಇಲ್ಲೆಲ್ಲ. ಅಡ್ ದೂರಿಂದ ಬಂದಕ್ಕೆ ನಮ್ಮ ಕನ್ನಡದ ಹೆಮ್ಮೆಯ ಮನೆತನ ಆದಂತ ಎಲ್ಲ ನಮ್ಮ ಕನ್ನಡದ ಬಗ್ಗೆ ನಾವೇ ಮಾತಾಡಕ್ಕೆ ಇಲ್ಲಿ ಬಂದು ವಿಡಿಯೋ ಮಾಡಕ್ಕೆ ರೈಟ್ಸ್ ಇಲ್ಲಪ್ಪ ಅಂತಂದ್ರೆ ಏನು?
ನಾವೇ ಹೇಳಿಲ್ಲ ಅಂದ್ರೆ
ಇಲ್ಲಿ ಒಳಗೆ ಒಳಗೆ ಮಾಡಲ್ಲ ನಾವು, ಗರ್ಭಗುಡಿ ಒಳಗೆ. ಇಲ್ಲಿ ಹೊರಗೆ ಮಾಡ್ಕೋಬೋದಲ್ಲ
ಹೊರಗೆ ಮಾಡ್ಕೋಬೋದಲ್ರಿ.
ಸರ್? ಹೇಳಿ, ವಿಡಿಯೋ ಮಾಡಂಗಿಲ್ಲ ಔಟ್ ಸೈಡ?
ಇಲ್ಲ ಸರ್, ಹೊರಗೆ ಮಾಡ್ರಿ, ಹೊರಗೆ ಒಳಗೆ ಮಾಡಂಗಿಲ್ಲ.
ಇಲ್ಲ ಒಳಗೆ ಇಲ್ಲಿ ಇಲ್ಲಿ ನಮ್ಮ
ಬರೀ ಐವತ್ತು ರೂಪಾಯಿನ ಇಪ್ಪತ್ತೈದು ರೂಪಾಯಿ ಎಷ್ಟೇ ಇದಿರ್ತದೆ ವಿಡಿಯೋ ಮೊಬೈಲ್ ಅಲ್ಲಿ ಅಲ್ಲೇ ಮಾಡ್ಕೊಳ್ಳಿಕ್ಕೆ ಹಿಂಗೆ.
ಇದ್ರ ಬಗ್ಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲಲ್ರಿ ಸರ. ನಾವು ಮತ್ತೆ ಈಗ ದೂರದಿತ್ರ ಬಂದಿರ್ತೀವಿ ರೀ, ಎಲ್ಲೋ ಭಾಳ ದೂರಿಂದ ಬಂದಿರ್ತೀವಿ ರೀ, ಪರ್ಮಿಷನ್ ಇಲ್ಲಿ ಬಂದು ಗೊತ್ತಾಗ್ತದೆ ಅದು.
ಹಾ,
ಇಲ್ಲ, ನಾವು ಎಲ್ಲೋ ದೂರದಿಂದ ಬಂದಿರ್ತೀವಿ ರೀ, ಅದ್ರ ಬಗ್ಗೆ ಗೊತ್ತೇ ಇರಲ್ಲ ರೀ. ಅಲ್ಲಿ ಧಾರವಾಡಕ್ಕೆ ಹೋಗಿ ಮತ್ತೆ ತಿರ್ಗಾ ಹೋಗಿ ಅಲ್ಲಿ ಪರ್ಮಿಷನ್ ತೊಗೊಂಬಂದು ವಿಡಿಯೋ ಮಾಡ್ಬೇಕಾರೆ
ಅದು ಗೊತ್ತಿಲ್ದವ್ರು ನಮ್ ತಪ್ಪಲ್ಲ, ಅದು ನಾವೇನ್ ಮಾಡ್ಲಿಕ್ಕೆ ಬರ್ತದೆ ಅದಕ್ಕೆ.
ಒಟ್ಟು ವಿಡಿಯೋ ಮಾಡಂಗಿಲ್ಲ ರೀ ಇಲ್ಲಿ, ವಿಡಿಯೋ ಮಾಡಂಗಿಲ್ಲ. ಒಳಗೆ ವಿಡಿಯೋ ಮಾಡೋಕೆ ಅವಕಾಶ ಮಾಡಿಕೊಡ್ಲಿಲ್ಲ, ಅದಕ್ಕೆ ಹೊರಗಿಂದ ಹೇಳತ್ತೀನಿ ನೋಡ್ರಿ. ನಮ್ಮ ಆನೆ ಅದಿಲ್ಲಿ, ನಮ್ಮ ಆನೆ ಜೊತೆ ಮಾತಾಡ್ತೀನಿ, ಯಾರು ಬರ್ತಾರೆ ಬರಲಿ, ನಾವು ನಮ್ಮ ಆನೆ ಅದ ಇವತ್ತು. ಅದಕ್ಕೋಸ್ಕರ ಈ ದೇವಾಲಯದೊಳಗೆ ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ ಒಟ್ಟ. ಯೂಟ್ಯೂಬರ್ಸ್ಗಳಿಗೆ ಇದೊಂದು ಕಿವಿ ಮಾತು ಹೇಳತ್ತೀನಿ ನೋಡ್ರಿ. ನೀವು ಸುಮ್ಮನೆ ಹುಚ್ಚರಂಗ ಸಿಕ್ಕಾಪಟ್ಟೆ ದೂರಿಂದ ಬರಕ್ಕೆ ಹೋಗ್ಬ್ಯಾಡ್ರಿ, ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ. ಸುಮ್ಮನೆ ಫೋಟೋ ತೊಕ್ಕೊಂಡು ಎಡಿಟ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ನಾವು ಪ್ರವಾಸಿಗಲ್ಲ, ಬರೇ ನೋಡ್ಕೊಂಡು ಬರೇ ಫೋಟೋ ತೊಕ್ಕೊಂಡು ಹೋಗ್ಲಕ್ಕ. ಅದ್ರ ಇತಿಹಾಸ ಬಗ್ಗೆ ಹೇಳೋರು ಯೂಟ್ಯೂಬರ್ಸ್, ಅದಕ್ಕೆ ಹೇಳತ್ತೀನಿ ನಿಮ್ಗೆ. ಬಟ್ ಧಾರವಾಡಿಂದ ಪರ್ಮಿಷನ್ ತೊಗೊಂಡು ಬರ್ಬೇಕಂತ ನೋಡಪ್ಪ. ಅಲ್ಲಿ ಧಾರವಾಡಿಂದ ಇವನ್ ನಂಬರ್ ಹಾಕ್ತೀನಿ, ಇದು ಕಾಂಟ್ಯಾಕ್ಟ್ ಮಾಡಿರಿ ನೀವು. ಧಾರವಾಡಿಂದ ಪರ್ಮಿಷನ್ ತೊಗೊಂಡು ಬಂದು ವಿಡಿಯೋ ಮಾಡ್ಕೋಬೇಕತ್ತ ನೋಡ್ರಿ. ಅದಕ್ಕೆ ಹೇಳತ್ತೀನಿ, ದೂರಿಂದ ಎಲ್ಲೋ ಒಂದು ಬಂದು ಇಲ್ಲಿ ಬಂದು ಅಷ್ಟು ಎಷ್ಟೋ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಬಂದಿರ್ತೀರಿ ಟ್ರಾವೆಲ್ ಮಾಡ್ಕೋತು. ಇಲ್ಲಿ ಬರ್ನ ವಿಡಿಯೋ ಮಾಡೋಕೆ ಅಲೋ ಇಲ್ಲ ಅಂತೇಳಿ ವಿಡಿಯೋ ಮಾಡೋಕೆ ಅವಕಾಶ ಮಾಡಿಕೊಡ್ಲಿಲ್ಲಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಬೇಜಾರಾತ, ಸಪ್ ಸಫರ್ ಪಡ್ತೀರಿ. ಅದಕ್ಕೋಸ್ಕರ ಹೇಳತ್ತೀನಿ, ನೀವು ಧಾರವಾಡಿಂದ ಪರ್ಮಿಷನ್ ತೊಗೊಂಬರ್ರಿ. ನಮಗಾದ ಅನುಭವ ನಿಮ್ಗೆ ಆಗಲ್ಲ, ಬಟ್ ನೀವು ಚೆನ್ನಾಗಿ ವಿಡಿಯೋ ಮಾಡ್ಕೊಬೋದು. ನಮ್ಮ ಕನ್ನಡ ಹೆಮ್ಮೆಯ ನಾಡಿನ ಬಗ್ಗೆ ಇನ್ನೊಂದಿಷ್ಟು ನಿಮ್ಮ ನಮಗೆ ಮಾಹಿತಿ ಕೊಡ್ಬೋದು ನೀವು. ನಾವು ಆದಷ್ಟು ಪ್ರಯತ್ನ ಕೊಡ್ತೀವಿ, ಪ್ರಯತ್ನ ಮಾಡಿ ವಿಡಿಯೋ ಮಾಡ್ತೀವತ್ತ. ಸ್ವಲ್ಪ ಫುಟೇಜ್ ಎಲ್ಲ ತೊಗೊಂಡೀವಿ, ಅದ್ರ ಬಗ್ಗೆ ಬರೀ ಮಾತಾಡ್ತೀನಿ ಇವಾಗ, ಮಾತಾಡಿ ಅದ್ರ ಎಕ್ಸ್ಪ್ರೆಷನ್ ಕೊಡ್ತೀನಂತ ನೋಡಿರಿ. ಕೊಡ್ತಾರ ಇಲ್ಲಿ ಸ್ಥಳೀಯರಿಗೆ ನನ್ನ ಕಡೆಯಿಂದ ವಿನಂತಿ, ದಯವಿಟ್ಟು ಸ್ವಚ್ಛತೆ ಕಾಪಾಡಿ ಸ್ವಲ್ಪ. ಇಲ್ಲಿ ಬಂದವರೆಲ್ಲ ಗಲೀಜು ಮಾಡಲ್ಲ, ಇದ್ದವರೇ ಗಲೀಜು ಮಾಡೋದು. ಬಂದವರೆಲ್ಲ ಕ್ಲೀನಾಗಿ ಇಟ್ಕೋತಾರ. ಸಿಕ್ಕಾಪಟ್ಟೆ ಮಂದಿ ನಮ್ಮ ದೇಶದವರು ಎಲ್ಲ, ನಮ್ಮ ರಾಜ್ಯದವರು ಅಲ್ಲ, ಹೊರದೇಶದವ್ರು ಬರ್ತಾರ, ನಮ್ಮ ರಾಜ್ಯದಂತರೂ ಬರ್ತಾರ, ನಮ್ಮ ಅಕ್ಕದ ಪಕ್ಕ ಹಳ್ಳಿಗಳಿಂದ ಬರ್ತಿರ್ತಾರ. ಸ್ವಲ್ಪ ನೀವು ಸ್ವಚ್ಛತೆ ಕಾಪಾಡ್ರೆ ಸ್ವಚ್ಛ ಇದ್ದ ಜಾಗದಾಗ ಯಾರು ಮತ್ತೆ ಗಲೀಜು ಮಾಡಕ್ಕೆ ಇಷ್ಟಪಡಲ್ಲ, ಯಾರೇ ಆಗಲಿ ಗಲೀಜು ಮಾಡಕ್ಕೆ ಇಷ್ಟಪಡಲ್ಲ. ನೀವು ಸ್ವಲ್ಪ ಸ್ಥಳೀಯರು ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಕಣ್ಣು ಹಾಯಿಸ್ರಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ರಿ, ಅದು ಸ್ವಲ್ಪ ಗ ಜವಾಬ್ದಾರಿ ತಗೋರಿ. ಯಾಕಂದ್ರೆ ಇದು ನಮ್ಮ ಕನ್ನಡದ ಹೆಮ್ಮೆ, ಇದು ನಮ್ಮ ಕನ್ನಡದ ಮೊದಲ ರಾಜಧಾನಿ. ಈ ಥರ ನಮಗೆ ನೋಡೋಕೆ ಇಷ್ಟ ಆಗಲ್ಲ. ಬಟ್ ನೋಡ್ರಿ ಪ್ರಕೃತಿ ನೋಡ್ರಿ, ಅದು ಎಷ್ಟು ಚಂದ ಸುಂದರ ಇಟ್ಟದ. ತನಗರಿವಿಲ್ಲದೆ ನಾವು ಮನುಷ್ಯರು ಮಾಡ್ಲಾರ್ದು ಅದು ಎಷ್ಟು ಸುಂದರ ಆಗಿ ಕಾಣಿಸ್ತದ ನೋಡ್ರಿ. ಅದು ಅದು ಎಟ್ಟೆ ಇದು ಇರ್ಲಾಕ ಅದು ಅವಕ್ಕೆ ಅದು ಪ್ರಕೃತಿ ತಂದು ಎಷ್ಟು ಸ್ವಚ್ಛ ಇಟ್ಕೋತ ತನ್ನ ಜಾಗ. ಬಟ್ ನಾವು ಮನುಷ್ಯರ ವಾಸ ಮಾಡೋ ನೋಡ್ರಿ ಜಾಗ ಹೆಂಗದ. ಏನಿಲ್ಲ ಬಿಡು ಮಾರ್ರೆ, ಭಾಳ ಜೂಮ್ ಮಾಡ್ಬಾರ್ದು ನೋಡೋರು ವಾಂತಿ ಮಾಡ್ಕೊಂಗಾರ. ಕದಂಬರ ಸ್ಥಾಪಕ ಯಾರಪ್ಪ ಅಂತಂದ್ರೆ ಮಯೂರವರ್ಮ. ಮಯೂರವರ್ಮ ಬ್ರಾಹ್ಮಣನಾಗಿರ್ತಾನೆ ಮೊದಲ. ಅವನ ಬಗ್ಗೆ ಹೇಳತ್ತೀನಿ ಸದ್ದ. ಆ ಬ್ರಾಹ್ಮಣನಾಗಿರ್ತಾನ. ಅವರ ಮುತ್ತನ ಜೊತೆ ಎದಕ್ಕೆ ಹೋಗ್ತಾನಪ್ಪ ಅಂದ್ರೆ ಸಾಲಿ ಕಲಿಯಕ್ಕೆ ವಿದ್ಯಾಭ್ಯಾಸ ಮಾಡಕ್ಕೆ ಹೋಗ್ತಾನ. ಎಲ್ಲಿಗಪ್ಪ ಅಂತಂದ್ರೆ ಕಂಚಿಗೆ. ಕಂಚಿಗೆ ಹೋದ್ಮೇಲೆ ಒಂದು ಸ್ನಾನ ಮಾಡಕ್ಕೆ ಹೋಗಿರ್ತಾರ ಒಂದು ನದಿ ಒಳಗೆ. ಅವ್ರ ಮುತ್ಯ ಕರ್ಕೊಂಡು ಹೋಗಿರ್ತಾನ. ಸ್ನಾನಕ್ಕೆ ಹೋದ ಟೈಮ್ದಾಗ ಮುತ್ಯ ಕರ್ಕೊಂಡು ಏನು ಸ್ನಾನಕ್ಕೆ ಹೋಗಿರ್ತಾನಲ್ಲ, ಅಲ್ಲಿ ಏನಪ್ಪ ಅಂತಂದ್ರೆ ಬಟ್ಟೆ ಒಣಗಿರ್ತಿರ್ತ, ಒಣಗಿ ಬಟ್ಟೆ ಒಟ್ಟ ಹೊರಗೆ ಹಾಕಿರ್ತಾನ ನದಿ ದಂಡಿಗೆ. ಅಲ್ಲಿ ಇವ ಶಿವಸ್ಕಂದವರ್ಮ ಪಲ್ಲವರ ದೊರೆ. ಅವಾಗ ಪಲ್ಲವರ ದೊರೆ ಏನು ಮಾಡ್ತಾನ, ಆ ಬಟ್ಟೆ ಮ್ಯಾಗ ಕುದುರೆ ಹಾಯಿಸ್ಕೊಂಡು ಹೋಗ್ಬಿಡ್ತಾನೆ ಅವ. ಸಿಕ್ಕಾಪಟ್ಟೆ ತಾಪ ಆಗ್ತದ್ರಿ ಯಾರಿಗೆ, ಮಯೂರವರ್ಮಗ. ಸಿಕ್ಕಾಪಟ್ಟೆ ತಾಪ ಆಗಿ ಬೈತಾನ ಅವನಿಗೆ. ಬೈತಾನ, ಏನು ಮಾಡ್ಕೋತ ಬ್ರಾಹ್ಮಣ ಇದ್ನಿ, ಏನು ಮಾಡ್ತೀನಿ ನಾ ಹಂಗೆ ಹಾಯ್ಸೋ, ನನ್ನ ರಾಜ್ಯ ಅದ ಅಂತೇಳಿ ಹಿಂಗೆಲ್ಲ ಮಾತಾಡ್ತಾನೆ, ಹುಚ್ಚುಚ್ಚರಂಗೆ ಮಾತಾಡ್ತಾನವ. ಮಾತಾಡಿದಾಗ ಎಲ್ಲ ಮಾತಾಡ್ಯಾನ, ಸಿಕ್ಕಾಪಟ್ಟೆ ತಾಪ ಆಗ್ತದ. ಅವಾಗ ಅವ್ರ ಮುತ್ತೆಗೆ ಹೇಳ್ತಾನ, ಯಾರೋ ಮಯೂರವರ್ಮ, ಮಯೂರ ಶರ್ಮ ಇರ್ತಲ್ಲ ಮುತ್ತೆ, ನಾನು ಇನ್ ಮ್ಯಾಗ ಕಟ್ಗಡಿತೀನಿ, ಮಂತ್ರ ಪಠಣ ಮಾಡಂಗಿಲ್ಲ, ಇವನ್ ಮ್ಯಾಗ ಶೇಡ್ ತೀರೇ ತೀರ್ಸ್ಕೊಂಡೇ ತೀರ್ಸ್ಕೊತೀನಿ, ಈ ಮಗ ಹಿಂಗೆ ಅಂದಾನಂದ್ರೆ ನಾ ಇವನಿಗೆ ಬಿಡಲ್ಲ ಅಂತೇಳಿ ಎಲ್ಲಿ ಹೋಗ್ತಾನ ಮಯೂರವರ್ಮ, ಸೀದಾ ದಕ್ಷಿಣ ದಕ್ಷಿಣ ಭಾರತ ಕಡೆ ಹೋಗ್ತಾನ. ಹೋಗಿ ಅಲ್ಲಿ ಗುಡ್ಡಗಾಡು ಪ್ರದೇಶದೊಳಗೆ ಹೋಗಿ ಅಲ್ಲಿ ಶ್ರೀಶೈಲಂ ಅಂತೇಳಿ ಒಂದು ಗುಡ್ಡಗಾಡು ಪ್ರದೇಶ ಬರ್ತದ. ಆ ಗುಡ್ಡಗಾಡು ಪ್ರದೇಶಕ್ಕೆ ಹೋಗಿ ಒಂದು ಬುಡಕಟ್ಟು ಜನಾಂಗ, ರಂಪಾ ಬುಡಕಟ್ಟು ಅಂತ ಹೇಳ್ದ, ಆ ಬುಡಕಟ್ಟು ಜನಾಂಗದವರಿಗೆಲ್ಲ ಸೇರಿಸ್ತಾನ, ಒಂದು ಗೂಡಿಸ್ತಾನ. ಒಂದು ಗೂಡಿಸಿ ಒಂದು ದೊಡ್ಡ ಸೈನ್ಯ ಕಟ್ತಾನ. ಮಾಡಿದ್ಮೇಲೆ ಮೂರ್ನಾಲ್ಕು ವರ್ಷ ಬಿಟ್ಟು ಬರ್ತಾನೆ ಹೊಳ್ಳಿ ಬಂದು ಅವಾಗ ಹೇಳ್ತಾನ ಯಾರಿಗೆ, ಶಿವಸ್ಕಂದವರ್ಮಗ, ಬಾಯಿಗೆ ತಿಂಡಿದ್ರ ಅಂತೇಳಿ. ಅವಾಗ ಹೊಳ್ಳಿ ಪಲ್ಲವರ ಕಂಚಿ ಪಲ್ಲವರ ಅರಸನಾದ ಶಿವಸ್ಕಂದವರ್ಮ ಮಯೂರವರ್ಮನ ಜೊತೆ ಯುದ್ಧಕ್ಕೆ ಬರ್ತಾನ. ಅವಾಗ ಆ ಟೈಮ್ದಾಗ ಸೋತು ಹೋತಾರ ಅವರು, ಹೀಯಾಳಿಸಿ ಸೋಲಿಸ್ತಾನ ಅವರಿಗೆ. ಸೋಲಿಸಿದಾಗ ಅವಾಗ ಹೋಗಿ ಅಲ್ಲಿ ಸೈನಿಕರು ಹೋಗಿ ಹೇಳ್ತಾರ, ಇಲ್ರಿ ಕದಂಬರ ಸೈನ್ಯ ಭಾಳ ದೊಡ್ಡ ಅಗಾಧವಾದ ಶಕ್ತಿ ಹೊಂದಾರ ಅವರು, ಅವ್ರ ಎದುರು ಗೆಲ್ಲಕ್ಕೆ ಸಾಧ್ಯ ಅಲ್ಲ. ಏನ್ರಿ ಇನ್ನ ನಾವು ತಲ್ವಾರ್ ತಗಲ್ಲ ಹೊಡಿತಾರ್ರಿ, ಏನ್ರಿ ತಲ್ವಾರ್ ತಗಲ್ಲ ಹಿಂಗೆ ಮಾಡಿ ಇನ್ನ ಕೈಯಾಗ ಕಿಶಾದಂದು ಈ ಕಡೆ ಬಾಜು ಇಟ್ಕೊಂಡಿರ್ತಾರಲ್ಲ, ಆ ತಲ್ವಾರ್ ತಗಲ್ಲ ಅವಾಗ ಹೊಡಿತಿರ್ತಾರ. ಅಂಥ ಒಂದು ಸೈನ್ಯಕ್ಕೆ ನಾವು ಎದುರು ಹಾಕೋದು ಬೇಡ, ಇಲ್ಲಿಗೆ ಬಿಟ್ಟು ಬಿಡ್ರಿ ಅನ್ನ. ಇಲ್ಲ ನಾವು ಹೋಗ್ತೀನಿ ಮಗ ಮಕ್ಕಳೇ, ನಿಮಗೆಲ್ಲ ಆಗಲ್ಲ, ನಾ ಹೋಗ್ತೀನಿ ಸದ ಖುದ ಖುದ್ದು ಅವನೇ ಬರ್ತಾನ. ಬ್ಯಾಡ್ರಿ ಅಂತಾರೆ ಸೈನಿಕರು, ಇಲ್ಲ ನಿಮ್ಗೆಲ್ಲ ಆಗಲ್ಲ ನಾನೇ ಹೋಗ್ತೀನಿ ಅಂತೇಳಿ ಅವನು ಬರ್ತಾನ. ಅವನಿನೂ ಸೋಲಿಸಿ ಕಂಚಿ ದಾಟಿಸಿ ಬಿಡ್ತಾನ ಅವನಿಗೆ. ಓಡಿಸಿ ಓಡಿಸಿ ಹೊಡೆದಾಡಿ ಹೊಡೆದು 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 ಕಂಚಿ ದಾಟಿ ಹೋಗಿ ಹೋಗ್ಬಿಡ್ತಾನ ಅವ. ಹೊಳ್ಳಿ ಅವ್ನು ಕಂಚಿಗೆ ಬರ್ತಾನೋ ಇಲ್ಲ ಗೊತ್ತಿಲ್ಲ. ಆ ಥರ ಅದು ಇದ್ರ ಹಿಸ್ಟ್ರಿ. ಮತ್ತು ಹೊಳ್ಳಿ ಅವಾಗ ಒಂದು ಮಾತು ಹೇಳ್ತಾರ, ಏನಪ್ಪ ಅಂತಂದ್ರೆ, ವರ್ಮನೋಗಿ ಚರ್ಮನೋಗಿ ವರ್ಮನಾದ, ಬ್ರಾಹ್ಮಣನು ಬ್ರಾಹ್ಮಣನೋಗಿ ಕ್ಷತ್ರಿಯನಾದ, ವಿಪ್ರನೋಗಿ ಕ್ಷತ್ರಿಯನಾದ ಹಿಂಗಂತ ಹೇಳ್ತಾರೆ. ಬಟ್ ಇದರ ಪುರಾಣಗಳ ಪ್ರಕಾರ ಇದರ ಹೆಸರೇನಪ್ಪ ಅಂತಂದ್ರೆ ವೈಜಯಂತಿಪುರ. ಮತ್ತು ಒಬ್ಬರು ಇತಿಹಾಸಕಾರ ಒಬ್ಬರು ಬೇರೆ ದೇಶದ ಪ್ರವಾಸಿಗೆ ಬರ್ತಾನೆ ಟಾಲೆಮಿ ಅಂತೇಳಿ, ಅವ ಇದಕ್ಕೆ ಬೈಜಾಂಟಿಯನ್ ಅಂತೇಳಿ ಕರಿತಾನೆ ಈ ಬನವಾಸಿ ದೇಶಕ್ಕೆ. ಬಟ್ ಇದು ಪುರಾಣಗಳ ಪ್ರಕಾರ ಇದರ ಹೆಸರ ಮೊದಲ ಹೆಸರಪ್ಪ ಅಂತಂದ್ರೆ ವೈಜಯಂತಿಪುರ ಅಂತೇಳಿ ಇರ್ತದೆ. ಇವಾಗ ಮಲ್ಲ ಆಮೇಲೆ ವನವಾಸ ವನವಾಸಿ ಹೊತ್ತೋಗಿ ಈಗ ಬನವಾಸಿ ಆಗ್ಯದ. ಇವಾಗ ಪ್ರಸ್ತುತ ಈಗ ಬನವಾಸಿ ಆಗ್ಯದ ಈ ಹೆಸರು.
ಇಷ್ಟು ತನ ನಾವು ಮಧುಕೇಶ್ವರ ದೇವಾಲಯ ಮತ್ತು ವದ ವರದಾ ನದಿ ನೋಡ್ಕೊಂಡ್ ಬಂದ್ವಿ. ಇವಾಗ ಅವರ ಶಿಲಾಶಾಸನಗಳ ಬಗ್ಗೆ ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದೀನಿ, ಅದ್ರ ಬಗ್ಗೆ ನೋಡಕ್ಕೆ ಬಂದೀನಿ. ಏನಪ್ಪ ಅಂತಂದ್ರೆ ಅವರು ಇಲ್ಲಿ ಆಳ್ವಿಕೆ ಮಾಡ್ಯಾರಪ್ಪ ಅಂತೇಳಿ ಪ್ರೂಫ ಅಂದ್ರೆ ಶಾಸನಗಳು, ಶಿಲಾಶಾಸನಗಳು. ನಾವು ಹೆಂಗೆ ಸದ್ದ ಲಿಖಿತ ದಾಖಲೆಗಳೇ ನಂಬ್ತೀವಿಲ್ಲ, ಆ ಥರ ಅವರು ಮುಂದಿನ ಪೀಳಿಗೆ ನಮ್ಮ ಇತಿಹಾಸದ ಬಗ್ಗೆ ತಿಳ್ಕೊಬೇಕಪ್ಪ ಅಂತೇಳಿ ಶಿಲಾಶಾಸನಗಳು ರಚನೆ ಮಾಡ್ಯಾರ. ಅದ್ರೊಳಗೆ ಅವರು ಕೆಲವೊಂದಿಷ್ಟು ಮುಖ್ಯವಾಗಿ ಕೆಲವೊಂದಿಷ್ಟು ಶಿಲಾಶಾಸನಗಳ ಬಗ್ಗೆ ಹೇಳ್ತೀನಂತ. ಮೊದಲನೇದಾಗಿ ಒಂದು ಮೊದಲನೇದಾಗಿ ಹಲ್ಮಿಡಿ ಶಾಸನ. ಇದ್ರೆಲ್ಲ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಕನ್ನಡದ ಮೊದಲ ಶಾಸನ ಮತ್ತು ಕನ್ನಡದ ಹಳೆಯ ಶಾಸನ ಹಲ್ಮಿಡಿ ಶಾಸನ ಅಂತೇಳಿ ಅದು ಕೂಡ ಕದಂಬರಿಗೆ ಸಂಬಂಧಪಡ್ತದ. ಕದಂಬರು ಅದ್ರ ಅದರೊಳಗೆ ಕದಂಬರು ತಮ್ಮ ರಾಜಕೀಯ ಜೀವನದ ಬಗ್ಗೆ ಮತ್ತು ಅವರ ರಾಜ್ಯಭಾರದ ಬಗ್ಗೆ, ಜೀವನ ಶೈಲಿ ಬಗ್ಗೆ ಮತ್ತು ಕನ್ನಡ ಭಾಷೆಯನ್ನು ಅಧಿಕೃತ ಭಾಷೆಯಾಗಿ ಅಳವಡಿಸಿಕೊಂಡು ರಾಜ್ಯಭಾರ ಮಾಡ್ತಿದ್ರಂತೇಳಿ ತಿಳಿಸಿ ಬರ್ತದ. ಅದೇ ರೀತಿಯಾಗಿ ತಾಳಗುಂದ ಶಾಸನ ಕದಂಬರ ರಾಜಕೀಯ ಜೀವನದ ಬಗ್ಗೆ ಮತ್ತು ಪ್ರಣವೇ ಪ್ರಣವೇಶ್ವರ ದೇವಾಲಯದ ಕುರಿತು ಹೇಳ್ತದ. ಅದೇ ರೀತಿಯಾಗಿ ಗುಡ್ನಾಪುರ ಶಾಸನ, ಇವಾಗ ನಾವು ಇರೋದು ಗುಡ್ನಾಪುರದ ಒಳಗೆ. ಗುಡ್ನಾಪುರ ಶಾಸನ ನಿಮಗೆ ಕಣ್ಣಾರೆ ತೋರಿಸಿ ಅದ್ರ ಬಗ್ಗೆ ಹೇಳ್ಬೇಕಂತ ಬಂದೀನಿ, ಅದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ಅವ್ರದ್ದು ಚಂದವಳ್ಳಿ ಶಾಸನ, ಆಮೇಲೆ ಇನ್ನೂ ಹಲವಾರು ಶಾಸನಗಳು ಬರ್ತಾವ. ಇಲ್ಲಿ ಐತಿ ಸದ್ದ ಅದ್ರ ಬಲ್ಲಿ ಹೋಗ್ತಿ ಅಂತ ಅಲ್ಲೇ ಐತಿ ನೋಡ್ರಿ, ಕಾಣುತ್ತ ನೋಡ್ರಿ. ಅದೇ ಗುಡ್ನಾಪುರ ಶಿಲಾಶಾಸನ, ಅದ್ರ ಬಗ್ಗೆ ಇವಾಗ ನಿಮಗೆ ತಿಳಿಸ್ತೀನಿ ಅಂತ ಬರ್ರಿ. ಇದೇ ಗುಡ್ನಾಪುರ ಶಾಸನ ಶಿಲಾಶಾಸನ. ಈ ಶಿಲಾಶಾಸನ ಏನ್ ಹೇಳ್ತಪ್ಪ ಅಂತಂದ್ರ ಅವ್ರ ವಂಶಾವಳಿ ಬಗ್ಗೆ ಹೇಳ್ತದ, ಕದಂಬರ ವಂಶಾವಳಿ ಬಗ್ಗೆ. ರಾಜರು, ಅವ್ರ ಮುತ್ತೆ ಯಾರು, ಅವ್ರ ತಾತ ಯಾರು, ಅವ್ರ ಮುತ್ತಾತ ಯಾರು, ಅವ್ರ ಅಪ್ಪ ಯಾರು, ಅವ್ರ ಇಡೀ ಏನದಲ್ಲ ಕದಂಬರ್ದು ಅದ್ರದ್ದು ಇಡೀ ಪೂರಾ ಅವ್ರ ಖಾನ್ದಾನ ಇದು ಹೇಳ್ತದ ಈ ಶಾಸನ. ಅದು ಇದು ಇದು ರವಿವರ್ಮ ರಚಿಸ್ ರವಿವರ್ಮನಿಂದ ರಚನೆ ಆಗ್ತದೆ ಇದು ಶಾಸನ. ಅದಕ್ಕ ಇಲ್ಲಿ ಕಂಬದ ಮ್ಯಾಗ ಬರೆದಿಟ್ಟಾರ. ಈ ಶಾಸನ ಗುಡ್ನಾಪುರದಾಗ ಅದ. ಇದು ಬನವಾಸಿ ಒಳಗೆ ಅದ. ಬನವಾಸಿಯಿಂದ ನಾಲ್ಕು ಕಿಲೋಮೀಟರ್ ದೂರ ಅದ. ನೀವು ಬನವಾಸಿಗೆ ಏನಪ್ಪಾ ಅಂತಂದ್ರೆ ಬಂದ ಅಂದ್ರ ಈ ಶಾಸನ ನೋಡ್ಕೊಂಡ್ ಹೋಗ್ರಿ. ಇಲ್ಲೇ ವೀರಭದ್ರೇಶ್ವರ ದೇವಸ್ಥಾನ ಅದ. ಅದು ಶಿಥಿಲೀಕರಣ ಬಂದ ಅಂದ್ರ ಇದ್ರದ್ದು ಆಯಸ್ ಮುಗ್ದದ.
ನೋಡ್ರಿ, ಕದಂಬರ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟಿನತ್ ನಿಮಗೆ. ಕದಂಬರು, ಅವರ ಶಾಸನಗಳು, ಅವ್ರು ಏನು ಆಳ್ವಿಕೆ ಮಾಡಿದ್ರು, ದೇವಸ್ಥಾನ, ನದಿ, ಇದೆಲ್ಲದ್ರ ಬಗ್ಗೆ ನಿಮ್ಗೆ ಹೇಳಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿ, ಇಲ್ಲಿ ಕಂಡು ಡಿಸ್ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.